ನಿಮ್ಮ ಮನಸ್ಸು ತುಂಬಾ ಭಾರವಾಗಿದೆಯೇ? ಕಾರಣವಿಲ್ಲದೆ ಆತಂಕ, ಭಯ ಕಾಡುತ್ತಿದೆಯೇ? ಅಥವಾ ನಿಮ್ಮ ನೋವನ್ನು ಯಾರೊಂದಿಗಾದರೂ ಹಂಚಿಕೊಳ್ಳಬೇಕೆಂದು ಅನಿಸುತ್ತಿದೆಯೇ? ನೀವು ಒಬ್ಬಂಟಿಯಲ್ಲ. ನಿಮ್ಮ ಮಾತನ್ನು ಆಲಿಸಲು ನಾವಿದ್ದೇವೆ. ಭಾರತ ಸರ್ಕಾರದ ಶುಲ್ಕರಹಿತ ಮಾನಸಿಕ ಆರೋಗ್ಯ ಸಹಾಯವಾಣಿಯಾದ ಟೆಲಿಮನಸ್ಗೆ ಕರೆ ಮಾಡಿ. ಇದು ದಿನದ 24 ಗಂಟೆಯೂ ನಿಮಗಾಗಿ ಲಭ್ಯವಿರುತ್ತದೆ. ಇದರ ಮತ್ತೊಂದು ವಿಶೇಷವೆಂದರೆ ಈ ಸೇವೆ ಸಂಪೂರ್ಣವಾಗಿ ಉಚಿತ. ತರಬೇತಿ ಪಡೆದ ಅನುಭವಿ ಆಪ್ತ ಸಮಾಲೋಚಕರು ನಿಮ್ಮ ಸಮಸ್ಯೆಯನ್ನು ಆಲಿಸಲು, ನಿಮಗೆ ಬೆಂಬಲ ನೀಡಲು ಸದಾ ಸಿದ್ಧರಿರುತ್ತಾರೆ. ನೀವು ಮಾಡಬೇಕಾಗಿರುವುದು ಇಷ್ಟೇ: 14416ಕ್ಕೆ ಕರೆ ಮಾಡಿ. ನಿಮಗೆ ಬೇಕಾದ ಭಾಷೆಯನ್ನು ಆಯ್ಕೆ ಮಾಡಿ.
Welcome to TeleMANAS. Please choose your preferred language.
ಕನ್ನಡಕ್ಕಾಗಿ 1 ಅನ್ನು ಒತ್ತಿ.
Press 2 for English.
ಭಾಷೆಯನ್ನು ಆಯ್ಕೆ ಮಾಡಿದ ನಂತರ ನಿಮ್ಮ ಕರೆಯನ್ನು ತಕ್ಷಣವೇ ಒಬ್ಬ ನುರಿತ ಆಪ್ತ ಸಮಾಲೋಚಕರಿಗೆ ವರ್ಗಾಯಿಸಲಾಗುತ್ತದೆ. ಅವರು ನಿಮ್ಮ ಮಾತನ್ನು ಯಾವುದೇ ಅಳುಕಿಲ್ಲದೆ ಗೌಪ್ಯವಾಗಿ ಆಲಿಸುತ್ತಾ ನಿಮ್ಮ ಭಾವನೆಗಳಿಗೆ ಸ್ಪಂದಿಸುತ್ತಾರೆ. ಅಗತ್ಯವಿದ್ದರೆ ಹೆಚ್ಚಿನ ಚಿಕಿತ್ಸೆ ಅಥವಾ ಸ್ಥಳೀಯ ಆರೋಗ್ಯ ಕೇಂದ್ರಗಳ ಬಗ್ಗೆಯೂ ಮಾರ್ಗದರ್ಶನ ನೀಡುತ್ತಾರೆ. ನೆನಪಿಡಿ, ನಿಮ್ಮ ಪ್ರತಿಯೊಂದು ಮಾತು ಇಲ್ಲಿ ಗೌಪ್ಯವಾಗಿರುತ್ತದೆ. ನಿಮ್ಮ ಮಾನಸಿಕ ಆರೋಗ್ಯಕ್ಕಾಗಿ ಯಾವಾಗಾದರೂ, ಎಲ್ಲಿಂದಾದರೂ TeleMANAS ಶುಲ್ಕರಹಿತ ದೂರವಾಣಿ ಸಂಖ್ಯೆ 14416. ಈ ಮಾಹಿತಿಯನ್ನು ಅಗತ್ಯವಿರುವವರಿಗೆ ತಲುಪಿಸಿ. ನಿಮ್ಮ ಒಂದು ಸಣ್ಣ ಸಹಾಯ ಮತ್ತೊಬ್ಬರ ಬಾಳಿಗೆ ಬೆಳಕಾಗಬಹುದು.